ಪಾಲಕ್ಕು, ಪುದೀನ, ಮೆಂತ್ಯ ಇದನ್ನೆಲ್ಲ ಹಾಕಿ ಮಾಡಿರುವ ವಿಧಾನ ಚಿಕನ್ ಚಾಪ್. ಒಂದು ಸ್ಪೂನ್ ಎಣ್ಣೆ, ಈಗ ಮೆಂತ್ಯ ಸೊಪ್ಪು, ಈರುಳ್ಳಿ, ಒಂದ್ ಕೆಜಿ ಚಿಕನ್, ಅರ್ಧ ಸ್ಪೂನ್ ಅರಿಶಿನ ಪುಡಿ, ಕಲ್ಲುಪ್ಪು, ಒಂದು ಕಾಳ ಮೆಣಸಿನ ಪುಡಿ ಮಿಕ್ಸ್ ಮಾಡಿದ್ರೆ ಇದಕ್ಕೆ ಕರೆಕ್ಟಾಗಿ ತಟ್ಟೆ ಮುಚ್ಚಿ ಇದಕ್ಕೊಂದು ಅರ್ಧ ಕಪ್ ಎಣ್ಣೆ. ನೋಡಿ, ಎರಡು ಪೀಸ್ ಚಕ್ಕೆ, ಪೀಸ್ ಲವಂಗ, ಕೈ ಹಿಡಿ ಧನಿಯಾ, ಕಾಳುಮೆಣಸು, ಅಕ್ಕು, ಹಸಿಮೆಣಸಿನ್ಕಾಯಿ. ಈಗ ಈರುಳ್ಳಿ ಸ್ವಲ್ಪ, ಒಂದು ಕೈ ಹಿಡಿಯಷ್ಟು ಪುದೀನ, ಒಂದು ಕೈ ಹಿಡಿಯಷ್ಟು ಪಾಲಕ್ಕು, ನೋಡಿ ಒಂದು ಬೆಳ್ಳುಳ್ಳಿ, ಒಂದು ಅರ್ಧ ಎಸ್ಲು ಶುಂಠಿ, ಒಂದು ಕೈ ಹಿಡಿಯಷ್ಟು ಹುರ್ಗಡ್ಲೆ, ಸ್ವಲ್ಪ ಅರ್ಶದ ಪುಡಿ, ಅದಕ್ಕೋಸ್ಕರ ಒಂದು ಚೂರು ಉಪ್ಪು, ಒಂದು ಸ್ಪೂನ್ ಅಷ್ಟು ಗಸಗಸೆ. ಚಂದ ಅಲ್ಲಾಡಿಸಿದರೆ ಅರ್ಧ ಕಟ್ಟು ಕೊತ್ತಂಬರಿಯನ್ನು ಇದಕ್ಕೆ ಮಾಡುತ್ತಿದ್ದೆ. ಅಪ್ಪ ಇಂಟರ್ನ್ಯಾಷನಲ್ ರಾಹುಲ ತಗೊಂಡೋಗಿ ರುಬಾಪ ಕೆಲಸ ಆಯ್ತು. ನೋಡಿ, ನೀರು ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ, ಅರ್ಥ ಆಯ್ತಾ? ನೋಡಿ ಸರ್, ಯಾವ ಕಲರ್ ಗಿಲ್ಲರ್ ಆಡ್ ಮಾಡಿದ್ವಾ? ಏನಿಲ್ವಲ್ಲ. ಸೊ ನೋಡಿ ಹೆಂಗಿದೆ ನೋಡ್ರ, ಹತ್ತೇ ನಿಮಿಷದಲ್ಲಿ ನೋಡಿ ಹೆಂಗಿದೆ. ಅನ್ನ, ಮುದ್ದೆ, ಚಪಾತಿ, ಇಡ್ಲಿ, ದೋಸೆ ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಏನಂತೀರಾ?